ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ರಾಜೀವ್ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಕನಕಧಾರ ಸ್ತೋತ್ರದ ಪಠನೆಯಲ್ಲಿ ಇರ್ತಕ್ಕಂಥ ಲಾಭಗಳ ಬಗ್ಗೆ ನಾನು ವಿಡಿಯೋ ಮಾಡಿದೆ. ಅದರಲ್ಲಿನ ಕಮೆಂಟ್ ಇದಾಗಿದೆ. ಏನಂತ, ಶ್ರೀದೇವಿ ಖಡ್ಗಮಾಲ ಸ್ತೋತ್ರವನ್ನು ಎಲ್ಲರೂ ಪಠಿಸಬಹುದಾ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ. ಈಗ ತಾಯಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಉಗ್ರವಾದಂಥ ಮಂತ್ರಗಳು, ಸ್ತೋತ್ರಗಳಿದ್ದಾವೆ. ಇದರಲ್ಲಿ ವಿಶೇಷವಾಗಿ ಶ್ರೀದೇವಿ ಖಡ್ಗಮಾಲ ಸ್ತೋತ್ರ ಎಂಬತಕ್ಕಂಥದ್ದು ಶ್ರೀಚಕ್ರದ ವರ್ಣನೆಯನ್ನ ಮತ್ತು ಶ್ರೀಚಕ್ರದ ಕೋಣೆಗಳೇನಿದ್ದಾವೆ ಅಲ್ಲಿ ಉಪಸ್ಥಿತವಿರ್ತಕ್ಕಂಥ ದೈವಶಕ್ತಿ ಜೊತೆಗೆ ಸಮಸ್ತ ಭೂಮಂಡಲದಲ್ಲಿ ವ್ಯಾಪ್ತವಿರ್ತಕ್ಕಂತಹ ಜಗನ್ಮಾತೆಯ ಭೌತಿಕ ಸ್ವರೂಪ, ಆಧ್ಯಾತ್ಮಿಕ ಸ್ವರೂಪ, ಅದರಲ್ಲಿ ಆಕಾರ ಸಾಕಾರ ನಿರಾಕಾರ ಸ್ವರೂಪಗಳ ತಾಯಿಯ ಒಂದು ಸೃಷ್ಟಿ ಸ್ಥಿತಿ ಲಯದ ಚಿಚ್ಚಕ್ತಿ ಅಂತ ನಾವು ಕರಿತೇವೆ. ಆ ಅಂಶಗಳೆಲ್ಲವೂ ಕೂಡ ಆ ಖಡ್ಗಮಾಲ ಸ್ತೋತ್ರದಲ್ಲಿ ವರ್ಣಿತವಾಗಿದೆ. ಅಂದರೆ ತಾಯಿಯ ಶ್ರೀ ಕ್ಷೇತ್ರ, ಶ್ರೀಚಕ್ರ, ಅಲ್ಲಿರ್ತಕ್ಕಂತಹ ವ್ಯವಸ್ಥೆ, ಕೋಣೆಗಳು, ದೈವಶಕ್ತಿ ಮತ್ತು ತಾಯಿಯ ಸೃಷ್ಟಿ ಸ್ಥಿತಿ ಲಯದಲ್ಲಿ ಇರ್ತಕ್ಕಂಥ ರೂಪಗಳು, ಹಾಗೆಯೇ ಇಲ್ಲಿರ್ತಕ್ಕಂಥ ವಿದ್ಯೆ, ಪರಾ ಅಪರಾವಿದ್ಯೆಯ ಬಗ್ಗೆ ಸಮಸ್ತ ಸೃಷ್ಟಿಯ ಮ್ಯಾಕ್ಸಿಮಮ್ ಎಲ್ಲ ಕವರ್ ಆಗಿರ್ತಕ್ಕಂಥ ಲಲಿತ ಸಹಸ್ರನಾಮದಂತೆಯೇ ಕವರ್ ಆಗಿದೆ, ಎಲ್ಲ ಕೂಡ ಕವರ್ ಆಗಿದೆ. ಆ ರೀತಿಯಾದಂಥ ಶಕ್ತಿ ಸಾಮರ್ಥ್ಯ ಉಳ್ಳಂತಹ ಸ್ತೋತ್ರ ಅಂದರೆ ಶತನಾಮಾವಳಿ ಕೂಡ ಇದ್ದಾವೆ, ಸ್ತೋತ್ರ ಕೂಡ ಇದ್ದಾವೆ. ಈ ಒಂದು ಶ್ರೀದೇವಿ ಖಡ್ಗಮಾಲ ಸ್ತೋತ್ರ ಏನಿದೆ ಎಲ್ಲ ಅಂಶಗಳನ್ನು ಕೂಡ ಒಳಗೊಂಡಿದೆ. ಇದು ಹೆಚ್ಚು ಶಕ್ತಿಶಾಲಿ ಆಗಿದೆ. ಹಾಗಿದ ಮೇಲೆ ಈ ಒಂದು ಮಂತ್ರವನ್ನ ಎಲ್ಲರೂ ಕೂಡ ಪಠನೆ ಮಾಡಬಹುದೇ ಸ್ತೋತ್ರವನ್ನ? ಇದರಲ್ಲಿ ಮೊದಲನೆಯದಾಗಿ ವಿಶೇಷವಾಗಿ ಶ್ರೀದೇವಿ ಖಡ್ಗಮಾಲ ಸ್ತೋತ್ರಂ ರೀಂಕಾರಾಸನ ಗರ್ಭಿತಾನಲ ಶಿಖಂ ಸಾಕ್ಲೀಂ ಕಲಂ ಬಿಭ್ರತಿಂ ಸವರ್ಣಾಂಬರಧಾರಿಣಂ ವರಸೂದಾದೌತಂ ತ್ರಿನೇತ್ರೋಜ್ವಲಂ ಒಂದೇ ಪುಸ್ತಕ ಪಾಶಂ ಕುಶಧರಂ ಸಗ್ಭೂಜಿತಾಮುಜ್ವಾಲಂ ತಾಂ ತ್ವಾಂ ಗೌರೀಂ ತ್ರಿಪುರಾಂ ಪರಾತ್ಪರಂ ಶ್ರೀಚಕ್ರ ಸಂಚಾರಿಣಿಂ ಎಂಬತಕ್ಕಂಥದ್ದಾಗಿ ಪ್ರಾರಂಭವಾಗಿ ನಂತರದಲ್ಲಿ ಇಲ್ಲಿ ಸಾಕಷ್ಟು ಅಂಶಗಳನ್ನು ನಾವು ಕಾಣ್ಬೋದು. ಧ್ಯಾನಂ ಇದೆ, ಇದರಲ್ಲಿ ಪ್ರಾರಂಭಿಕ ಮಂತ್ರಗಳಿದೆ, ಯಾರ್ಯಾರು ರಚಿತ ಮಾಡಿದ್ದಾರೆ ಆ ಅಂಶ ಕೂಡ ಇದೆ, ಯಾವ್ಯಾವ ಅಂಶಗಳನ್ನು ಒಳಗೊಂಡಿದೆ ಅದೆಲ್ಲ ಕೂಡ ಇದೆ. ಅಸ್ಯ ಶ್ರೀ ಶುದ್ಧ ಶಕ್ತಿಮಾಲ ಮಹಾಮಂತ್ರಸ್ಯ ಉಪೇಂದ್ರಿಯಾದಿಷ್ಟಾಯ ವರ್ಣಾದಿತ್ಯ ಋಷಿ ದೇವಿ ಗಾಯತ್ರಿ ಛಂದಃ ಸಾತ್ವಿಕ ಕಕಾರ ಭಟ್ಟಾರ ಕಾಮೇಶ್ವರಾಂಕ ನಿಲಯ ಮಹಾಕಾಮೇಶ್ವರಿ ಶ್ರೀಲಲಿತ ಪರಭಟ್ಟಾರಿಕಾ ದೇವತಾ ಐಂ ಬೀಜಂ ಕ್ಲೀಂ ಶಕ್ತಿ ಸೌಂಕಿಲಕಂ ಮಮ ಖಡ್ಗ ಸಿದ್ಧರ್ತೆ ಸರ್ವಾಭಿಷ್ಟ ಸಿದ್ಧರ್ತೆ ಸರ್ವಾಭಿಷ್ಟ ಸಿದ್ಧರ್ತೆ ಜಪ ವಿನಿಯೋಗ ಮೂಲಮಂತ್ರೇಣ ಷಡಂಗನಾಸ್ಯಂ ಕುರ್ಯಾತ್. ಧ್ಯಾನಂ ತಾದೃಶಂ ಖಡ್ಗಮಾಪ್ನೋತಿ ಹೇನ ಹಸ್ತಸ್ಥಿತೇನ ವೈ ಅಷ್ಟಾದಶ ಮಹಾದ್ವೀಪ ಸಾಮ್ರಾಟ್ ಭೋಕ್ತ ಭವಿಷ್ಯತಿ ಅರಕ್ತಬಾಂ ತ್ರಿನೇತ್ರ ಮರ್ಣಿಮಾವಸನಾಮೀಶ್ವರಾಮೀಶ್ವರಾಣಂ ತ್ರಿನೇತ್ರ ಮರ್ಣಿಮಾವಸನಾನಾಂ ರತ್ನತಾಟಂ ಕರಮ್ಯಾಂ ಅಸ್ತಂ ಭೋಜೈಷ ಪಾಶಂ ಕುಶ ಮದನ ಧನುಸ್ಸಾಯ ಸ್ಪೈರಿ ಕೃತಿಂ ಮದನ ಧನುಸ್ಸಾಯ ಕೈರ್ವಿ ಸ್ಫುರತಿಂ ಅಪಿನೋತ್ತುಂಗ ವಕ್ಷೋರು ಹಾವಿಲುಟಾತ್ ವಕ್ಷೋರು ಹಾಪರಿ ವಿಲುಠಾತ್ ರಹಾರೋಜ್ವಾಲಾಂಗೀಂ ಧ್ಯಾಯುದಂಬೂರಹಸ್ತಂ ಮರ್ಣಿಮಾವಸನಮೀಶ್ವರಿ ಮೀಶ್ವರಾಣಂ ಅಪಿನೋತ್ತುಂಗ ವಕ್ಷೋರುಹಾಪರಿ ವಿಲುಟ್ಟಾತ್ಥ ರಾಹ ರೋಜ್ವಾಲಾಂಗೀಂ. ಇದನ್ನು ಬಿಡಿಸಿ ಬಿಡಿಸಿ ಹೇಳಲಿಕ್ಕೆ ಕಷ್ಟ, ಒಂದೇ ಸಾರಿ ಹೇಳೋದಾದ್ರೆ ಅದು ಸಂಪೂರ್ಣವಾಗಿ ಅರ್ಥ ಸಹಿತ ಬರುತ್ತೆ. ಧ್ಯಾಯದಂಬೂರು ಹಸ್ತ ಮರ್ಣಿಮಾವಸನಾಮೀಶ್ವರಿ ಈಶ್ವರಾಣಂ. ಈ ರೀತಿಯಾಗಿ ಧ್ಯಾನಂ ಪ್ರಾರಂಭವಾಗುತ್ತೆ. ಲಮಿತ್ಯಾದಿ ಪಂಚಪೂಜಂ ಕುರ್ಯಾತ್ ಯಥಾ ಶಕ್ತಿಮತಿ ಮೂಲಮಂತ್ರಂ ಜಪೇತ್. ಇಲ್ಲಿಂದ ಬೀಜಾಕ್ಷರಿ ಮಂತ್ರಗಳು ಪ್ರಾರಂಭವಾಗ್ತಾವೆ. ತಾಯಿಯ ಈ ಒಂದು ಪರ ಅಪರ ರಚನೆ, ಶಕ್ತಿ, ಸ್ವರೂಪ ಇತ್ಯಾದಿಗಳೆಲ್ಲ ಅಣಿಮಾ ಸಿದ್ಧಿ, ಲಘಿಮಾ ಸಿದ್ಧಿ, ಮಹಿಮಾ ಸಿದ್ಧಿ, ವಶಿತ್ವ ಸಿದ್ಧಿ, ಇಶಿತ್ವ ಸಿದ್ಧಿ, ಪ್ರಕಾಮ್ಯ ಸಿದ್ಧಿ, ಭುಕ್ತಿ ಸಿದ್ಧಿ, ಇಚ್ಛೆ ಸಿದ್ಧಿ, ಹಾಗೆಯೇ ಹಲವು ಸಿದ್ಧಿಗಳ ಜೊತೆಗೆ ಯಾವ್ಯಾವ ಲೋಪಮುದ್ರಮಯಿ, ಅಗಸ್ತಮಯಿ, ಕಾಲತಾಪನಮಯಿ, ಧರ್ಮಚರ್ಯಮಯಿ, ಮುಕ್ತೀಶ್ವರಿಮಯಿ, ಕಾಲತಾಪನಮಯಿ, ಧರ್ಮಚರ್ಯಮಯಿ, ಮುಕ್ತೀಶ್ವರಿಮಯಿ, ದೀಪಕಲಾನಾಥ ವಿಷ್ಣುದೇವಮಯಿ, ಪ್ರಭಾಕರ ದೇವಮಯಿ ಇತ್ಯಾದಿ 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 ಇತ್ಯಾದಿ. ಹಾಗೆ ಸರ್ವ ಸಂಕ್ಷೋಭಿಣಿ, ಸರ್ವ ವಿದ್ರಾವಿಣಿ. ನಾನು ಶ್ರೀಚಕ್ರದ ಬಗ್ಗೆ ವರ್ಣನೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ದೇನೆ. ಸರ್ವೋನ್ಮಾದಿನಿ, ಸರ್ವ ಮಹಾಂಕುಶ, ಸರ್ವಕೇಶರಿ, ಸರ್ವಬೀಜ, ಸರ್ವಯೋನಿ, ಸರ್ವತ್ರಿಕಂಡೆ, ತ್ರೈಲೋಕ್ಯ ಮೋಹಿನಿ, ಚಕ್ರಸ್ವಾಮಿನಿ, ಚಕ್ರಯೋಗಿನಿ. ಇದರಲ್ಲಿ ಹಲವು ರೀತಿಯಾದ ರೂಪಕರ್ಷಣಿ, ರಸಕರ್ಷಣಿ, ಗಂಧಕರ್ಷಣಿ, ಚಿತ್ತಕರ್ಷಣಿ, ಧೈರ್ಯಕರ್ಷಣಿ, ವೃತ್ತಕರ್ಷಣಿ, ನಾಮಕರ್ಷಣಿ, ಬೀಜಕರ್ಷಣಿ, ಅಮೃತಕರ್ಷಿಣಿ, ಈ ರೀತಿಯಾಗಿ ಅನಂಗಮೇಕಲಿ ಸಾಕಷ್ಟು ತಾಯಿಯ ವರ್ಣಗಳೆಲ್ಲವೂ ಕೂಡ ಇದೆ. ಸರ್ವ ಪ್ರಿಯಂಕರಿ, ಸರ್ವ ಮಂಗಳಕಾರಿ, ಸರ್ವ ಕಾಮಪ್ರದೆ, ಸರ್ವ ಕಾಮ ಫಲಪ್ರದೆ, ಸರ್ವ ಪ್ರಿಯಂಕರಿ, ಸರ್ವ ದುಃಖ ವಿಮೋಚನೆ, ಸರ್ವ ಮೃತ್ಯು ಪ್ರಶಮನೆ, ಸರ್ವ ವಿಘ್ನ ನಿವಾರಣೆ, ಈ ರೀತಿಯಾಗಿ ಸಮಸ್ತ ಅಂಶಗಳು ಕೂಡ ಇದರಲ್ಲಿ ಅಡಗಿದೆ.
ಹಾಗೆ ಮುಂದೆ ಇದರಲ್ಲಿ ನೋಡೋದಾದ್ರೆ ಒಂದು ಸ್ವಲ್ಪ ತಗೋಬಿಡ್ತೇನೆ. ಏನಂತ ಬಾಣಿ, ಚಾಪಿನಿ, ವಿಮಲಿ, ಮೋದಿನಿ, ಅರುಣಿ, ಜಯನಿ, ಈ ರೀತಿಯಾಗಿ ತಾಯಿಯ ಯಾವ್ಯಾವ ರೂಪಗಳಿದ್ದಾವೆ ಇದರಲ್ಲಿ. ಅತಿರಹಸ್ಯೋಗಿನಿ, ಶ್ರೀ ಮಹಾಭಟ್ಟಾರಿಕೆ, ಸರ್ವಾನಂದಮಯಿ, ಚಕ್ರಸ್ವಾಮಿನಿ, ಪರಾಪರ ರಹಸ್ಯೋಗಿನಿ, ತ್ರಿಪುರ ತ್ರಿಪುರೇಶ್ವರಿ, ತ್ರಿಪುರ ಸುಂದರಿ, ತ್ರಿಪುರ ಮಾಲಿನಿ, ತ್ರಿಪುರಾಶ್ರೀಹಿ, ತ್ರಿಪುರಾ ಸಿದ್ಧಿ, ತ್ರಿಪುರಾಂಬ, ಮಹಾತ್ರಿಪುರ ಸುಂದರಿ, ಮಹಾಮಹೇಶ್ವರಿ, ಮಹಾಮಹಾರಾಜ್ಞಿ, ಮಹಾಮಹಾಶಕ್ತಿ, ಮಹಾ ಮಹಾಗುಪ್ತೆ, ಮಹಾ ಮಹಾರಾಜ್ಞಿ, ಮಹಾ ಮಹಾ ನಂದೆ, ಮಹಾ ಮಹಾಸ್ಕಂದೆ, ಮಹಾಮಯ, ಮಹಾ ಮಹಾಶ್ರೀ ಶ್ರೀಚಕ್ರನಗರ ಸಾಮ್ರಾಜ್ಞಿ, ನಮಸ್ತೆ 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 ನಮಃ. ತಾಯಿಯ ನಾನಿಲ್ಲಿ ಅಲ್ಲಲ್ಲಿ ಕೆಲವು ವಿಷಯಗಳನ್ನು ಒಂದು ತಗೊಂಡೆ. ಯಾಕೆ ಅಂದರೆ ಏನೇನು ವಿಷಯಗಳು ಬಂದಿದೆ ಅನ್ನೋದನ್ನು ಕೂಡ ನಿಮ್ಗೆ ಅರಿವು. ಹಾಗೇನೆ ಹೇಳಿದ್ರೆ ಯಾರು ಏನು ಯಾಕೆ ಈ ರೀತಿಯಾಗಿ ಹೇಳ್ತಿದ್ದಾರೆ ಅಂತ ಅನ್ಸ್ಕೋಬೋದು. ನಾನು ಮಧ್ಯ ಮಧ್ಯದಲ್ಲಿ ಅಲ್ಲಲ್ಲೇ ತಾಯಿಯ ಒಂದೊಂದು ರೂಪಗಳು, ವರ್ಣನೆ ಇತ್ಯಾದಿ ತಗೊಂಡಿದ್ದೆ. ಆ ಸಮಯ ಸಂದರ್ಭಕ್ಕೆ ತಕ್ಕಂತೆ ಸೃಷ್ಟಿಗೆ ಸಂಬಂಧಪಟ್ಟಂತೆ ತಾಯಿ ವ್ಯವಸ್ಥಿತವಾಗಿ ಇರ್ತಕ್ಕಂಥದ್ರ ಬಗ್ಗೆ, ಅವಳ ಶಕ್ತಿಯ ಬಗ್ಗೆ, ಜ್ಞಾನದ ಬಗ್ಗೆ, ಪರ ಅಪರ ವಿದ್ಯೆಯ ಬಗ್ಗೆ ಇದೆಲ್ಲ ಕೂಡ ಅಲ್ಲಲ್ಲೇ ತಗೊಂಡಿದ್ದೆ. ಈ ಒಂದು ಶ್ರೀದೇವಿ ಖಡ್ಗಮಾಲ ಸ್ತೋತ್ರವನ್ನ ಪಠನೆಯನ್ನ ಮಾಡೋದ್ರಿಂದ ಸರ್ವ ಪಾಪಕರ್ಮಗಳು, ಸಮಸ್ತ ಪಾಪಕರ್ಮಗಳು ನಾಶ. ಒಂದನೇದಾಗಿ ವಿಶೇಷವಾಗಿ ತಗೊಳ್ಳಿ ಏನಂತ, ಸರ್ವ ಪಾಪಕರ್ಮಗಳು ಕೂಡ ನಾಶವಾಗ್ತಾವೆ. ಹಾಗೆಯೇ ಮನುಷ್ಯ ಮಾಡಿರ್ತಕ್ಕಂಥ ಪೂಜಾ ಫಲಗಳೇನಿದ್ದಾವೆ, ಮನುಷ್ಯ ಜೀವನ ಪರ್ಯಂತ ಮಾಡಿರ್ತಕ್ಕಂಥ ಪೂಜಾ ಫಲಗಳೇನಿದ್ದಾವೆ, ಆ ಪೂಜಾ ಫಲಗಳು ಲಭ್ಯ ಆಗ್ತಾವೆ. ದುಷ್ಟ ಶಕ್ತಿಗಳ ನಿಗ್ರಹ ಆಗ್ತಾವೆ. ವಾಯುವಿನಲ್ಲಾಗಿರಬಹುದು, ಜಲದಲ್ಲಾಗಿರಬಹುದು, ಭೂಮಡಿಲಲ್ಲಾಗಿರಬಹುದು, ಅಥವಾ ಅಗ್ನಿ ಸ್ಥಿತಿಯಲ್ಲಾಗಿರಬಹುದು, ಸರ್ವತ್ರದಲ್ಲೂ ಕೂಡ ರಕ್ಷಣೆ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ಭೂತ ಪೇತ ಪಿಶಾಚಿ ಬ್ರಹ್ಮರಾಕ್ಷಸ ಬೇತಾಳ ಆ ಯಕ್ಷ ಕಿನ್ನರ ಗಂಧರ್ವ ಕಿಂಪುರುಷ ಇತ್ಯಾದಿಗೆ ಸಂಬಂಧಪಟ್ಟಂತೆ ರಕ್ಷಣೆ ದೊರೆಯುತ್ತೆ. ಅಗಾಧವಾದಂಥ ಜ್ಞಾನ ಪ್ರಾಪ್ತಿಯಾಗತ್ತೆ. ಆದರೆ ಇದರ ಆಚರಣೆಯನ್ನಷ್ಟು ಸುಲಭ ಸಾಧ್ಯ ಅಲ್ಲ, ಎಲ್ಲರೂ ಕೂಡ ಪಠಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಬೇಜಾರು ಮಾಡ್ಕೋಬೇಡಿ. ಶ್ರೀದೇವಿ ಖಡ್ಗಮಾಲ ಸ್ತೋತ್ರ ಗುಹ್ಯ ಜ್ಞಾನದಲ್ಲೂ ಜ್ಞಾನವನ್ನ ಕೊಡ್ತಕ್ಕಂಥದ್ದು, ಗುಪ್ತ ಸಿದ್ಧಿ ಶಕ್ತಿಗಳ ಆಗರ ಅಂದ್ರೆ ಸಾಗರ, ಒಡಲು, ಕಡಲು, ಕಡಲು ಒಡಲು, ಕಡಲಿನ ಒಡಲು, ಒಡಲಿನ ಕಡಲು. ಹಾಗಾಗಿ ಇದರಲ್ಲಿ ಯಾವುದು ಪ್ರಾಪ್ತಿ ಆಗೋದಿಲ್ಲ ಅಂತಾನೇ ಇಲ್ಲ ಶ್ರೀದೇವಿ ಖಡ್ಗಮಾಲ ಸ್ತೋತ್ರದಿಂದ. ಇದು ಗುಪ್ತ ಶಕ್ತಿ, ಗುಪ್ತ ಜ್ಞಾನ, ಗುಪ್ತ ವಿದ್ಯೆಯನ್ನ ಪ್ರಾಪ್ತಿಗೊಳಿಸುತ್ತದೆ, ರಕ್ಷಣೆಯನ್ನ ಪ್ರಾಪ್ತಿಗೊಳಿಸುತ್ತದೆ. ಅದರಿಂದಾಗಿ ನಿಯಮವೂ ಕೂಡ ಅಷ್ಟೇ ಕಠಿಣ.
ಈ ಒಂದು ಖಡ್ಗಮಾಲ ಸ್ತೋತ್ರದಿಂದ 100% ಸಾತ್ವಿಕ ಆಗಲೇಬೇಕು. ಮಾಂಸಾಹಾರ ಇತ್ಯಾದಿ ಜೀವಗಳಿಗೆ ಹಾನಿ ಮಾಡ್ತಕ್ಕಂಥ ವಿಧಾನ ಯಾವುದು ಮನುಷ್ಯನನ್ನ ಕಾಮುಕನನ್ನಾಗಿ ಮಾಡುತ್ತೆ, ಆ ರೀತಿಯಾದಂಥ ಆಹಾರ ಸೇವನೆಗಳು ಮಾಡ್ತಾರೆ, ಡ್ರಿಂಕ್ಸ್ ಇತ್ಯಾದಿ ಏನೇನೇ ಇರ್ತಾವಲ್ವಾ, ಮನುಷ್ಯನನ್ನ ಕ್ರೋಧಿಯನ್ನಾಗಿ ಉಂಟು ಮಾಡುತ್ತೆ. ಮಾಂಸಾಹಾರ ಇತ್ಯಾದಿ ತಿನ್ನೋದ್ರಿಂದ ಮನುಷ್ಯನ ಕ್ರೋಧ ಬರುತ್ತೆ ಜಾಸ್ತಿ. ಆ ರೀತಿಯಾದಂಥ ಯಾವ ಆಚರಣೆಗಳನ್ನು ಮಾಡ್ತಕ್ಕಂಥದ್ದೇ ಇಲ್ಲ. ಪೂರ್ಣ ಸಾತ್ವಿಕ ಯಮ ನಿಯಮಗಳನ್ನು ಅವಶ್ಯವಾಗಿ ಮಾಡಬೇಕು. ಎಲ್ಲಕ್ಕಿಂತ ಹೆಚ್ಚಿನದಾಗಿ ಸದುದ್ದೇಶ. ಮನಸ್ಸು ಶಾಂತ, ಮನಸ್ಸು ನಿರ್ಮಲ ಮತ್ತು ಸದುದ್ದೇಶವನ್ನು ಹೊಂದಿರಬೇಕು. ಶಕ್ತಿ ಎಂಬತಕ್ಕಂಥದ್ದೇನಿದೆ, ಕರೆಂಟು ಮನೆಗಳಿಗೆ ಬೆಳಕನ್ನು ಕೊಡುತ್ತೆ, ಟ್ರಾನ್ಸ್ಫರ್ ಪೆಟ್ಟಿಗೆ ಡುಮ್ ಅಂದರೆ ಊರನ್ನು ಕೂಡ ಸುಡುತ್ತೆ ಅಲ್ವೇ ಶಕ್ತಿ. ಹಾಗೆ ತಾಯಿಯ ಅನುಗ್ರಹ ಕೃಪೆಗೆ ಪಾತ್ರರಾದಂತಹ ಪಕ್ಷದಲ್ಲಿ ಸಕಾರಾತ್ಮಕ ಶಕ್ತಿಯನ್ನ ಸಕಾರಾತ್ಮಕವಾಗಿಯೇ ವಿನಿಯೋಗಿಸತಕ್ಕಂತಹ, ಬಳಸ್ತಕ್ಕಂತಹ ಆ ಒಂದು ಶುದ್ಧ ಭಾವ ಸಾಧಕರಲ್ಲಿ ಇರೋದು ಅಗತ್ಯ. ಅಯ್ಯೋ, ಬರೀ ನಾವು ನಮ್ಮ ಒಳ್ಳೇದಕ್ಕೋಸ್ಕರ, ನಮ್ಮ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ಪಠನೆ ಮಾಡೋದು ಅಂತ ನೀವು ಹೇಳ್ಬೋದು. ಆ ರೀತಿಯಾಗಿರೋದಿಲ್ಲ. ಯಾಕೆಂದ್ರೆ ಇದರಲ್ಲಿ ಸಿದ್ಧಿಗಳು ಪ್ರಾಪ್ತಿಯಾಗುತ್ತೆ, ಶಕ್ತಿ ಪ್ರಾಪ್ತಿಯಾಗುತ್ತೆ, ಭೂತ ಪೇತ ಪಿಶಾಚಿ ಇತ್ಯಾದಿ ಏನಿರುತ್ತೆ ಅವುಗಳೆಲ್ಲ ನಿಗ್ರಹ ಆಗುತ್ತೆ, ಭಯ ಪ್ರವೇಶಿಸೋದಿಲ್ಲ, ಮನುಷ್ಯನಿಗೆ ಅಗಾಧವಂತ ಶಕ್ತಿ ಪ್ರಾಪ್ತಿಯಾಗುತ್ತೆ. ಇದರಲ್ಲಿ ಏನು ಸಾಮಾನ್ಯ ಮಂತ್ರ ಅಲ್ಲ ಇದು. ಶ್ರೀದೇವಿ ಖಡ್ಗಮಾಲ ಸ್ತೋತ್ರ ಅಥವಾ ಶ್ರೀದೇವಿ ಶತನಾಮಾವಳಿ, ಇದು ಶ್ರೀಚಕ್ರವನ್ನು ಪೂಜಿಸಿದಂತೆ ತಾಯಿಯ ಸ್ಮರಣೆಯನ್ನು ಮಾಡ್ತಕ್ಕಂಥದ್ದು. ಇದರಲ್ಲಿ ರಚನೆ ಇದೆ, ಧ್ಯಾನ ಇದೆ.
Sridevi Sahasranama, Sridevi
ಹಾಗಾಗಿ ತಾಯಿಯ ಸಮಸ್ತ ರೂಪಗಳ ವರ್ಣನೆ, ಶಕ್ತಿ, ಸ್ಥಿತಿ ಇತ್ಯಾದಿ ಎಲ್ಲ ಕೂಡ ಇದೆ.
ಈ
ಇದನ್ನು ಹಾಗೆ ಬಹಿರಂಗವಾಗಿಯೂ ಕೂಡ ಆಚರಣೆ ಮಾಡ್ಲಿಕ್ಕೆ ಬರೋದಿಲ್ಲ. ಅಷ್ಟರ ಮಟ್ಟಿಗೆ ಶಕ್ತಿಶಾಲಿ ಶ್ರೀದೇವಿ ಖಡ್ಗಮಾಲ ಸ್ತೋತ್ರ. ಇದು ಒಂದು ವೇಳೆ ಹೇಳೋದಾದ್ರೆ, ಭೌತಿಕ ಜೀವನದಲ್ಲಿ ಇರ್ತಕ್ಕಂಥ ಮನುಷ್ಯನು ಕೂಡ ಸನ್ಯಾಸಿಯಂತಿದ್ದಂತಹ ಪಕ್ಷದಲ್ಲಿ ಕೆಲ ಆಚರಣೆಗಳೊಂದಿಗೆ ತನ್ನಲ್ಲಿ ತಾನು ಮಂತ್ರಶಕ್ತಿಗೆ ವಿರುದ್ಧವಾಗ್ತಕ್ಕಂಥ ಎಲ್ಲ ಕಾರ್ಯಾಚರಣೆಗಳನ್ನು ನಿರ್ಬಂಧಗೊಳಿಸಬೇಕು, ನಿಯಂತ್ರಿಸಬೇಕು. ನಂತರದಲ್ಲೇ ಸಂಸಾರಿ ಇದ್ದಂತಹ ಪಕ್ಷದಲ್ಲೂ ಕೂಡ ಸನ್ಯಾಸಿಯಂತೆ ಕಾರ್ಯವನ್ನು ಮಾಡಲು ಅನುಕೂಲ ಇರ್ತಕ್ಕಂಥದ್ದು. ಇದು ಸಾಮಾನ್ಯರು ಪಠನೆ ಮಾಡಲಿಕ್ಕೆ ಖಂಡಿತ ಆಗೋದಿಲ್ಲ.
ಜೀವ ಸಾಮಾನ್ಯ ಅಲ್ಲ, ವಿಶೇಷವಾಗಿ ಇದೆ ಅಂತ ಅನ್ಕೊಳ್ಳೋಣ. ಈ ಕಾರ್ಯಗಳನ್ನು ಮಾಡಲಿಕ್ಕೆ ಆಧ್ಯಾತ್ಮಿಕವಾಗಿ ಪ್ರಗತಿಪರ ಹೊಂದಿದೆ ಅಥವಾ ಪರಿವರ್ತನೆ ಆಗಿದೆ ಅಥವಾ ಆಧ್ಯಾತ್ಮಿಕವಾಗಿಯೇ ಇದೆ. ಆ ಹೇಳ್ತಕ್ಕಂಥ ಎಲ್ಲ ಯೋಗ್ಯತೆಯನ್ನು ಪಡೆದಿದೆ. ನಂತರದಲ್ಲಿ ಕಾರ್ಯಗಳನ್ನು ಮಾಡೋದಕ್ಕೋಗಿ ನಾನು ಮಂತ್ರವನ್ನೇ ಹೇಳ್ತೇನೆ, ಅಲ್ಲಿ ಜೀವವನ್ನು ಕೊಲ್ತೇನೆ, ನಾನು ಮಂತ್ರವನ್ನೇ ಹೇಳ್ತೇನೆ, ಇನ್ನೊಬ್ಬರ ಮನೆಯನ್ನು ಹಾಳು ಮಾಡ್ತೇನೆ, ನಾನು ಮಂತ್ರವನ್ನೇ ಹೇಳ್ತೇನೆ, ಇನ್ನೊಬ್ಬರ ಬದುಕನ್ನು ನಷ್ಟಗೊಳಿಸ್ತೇನೆ. ಪ್ರತ್ಯಕ್ಷವಾಗಿ ಆಗಿರ್ಬೋದು, ಪರೋಕ್ಷವಾಗಿ ಆಗಿರ್ಬೋದು, ಆಲೋಚನೆ ಮೂಲಕ ಆಗಿರ್ಬೋದು, ಮಾತಿನ ಮೂಲಕ ಆಗಿರ್ಬೋದು, ಕಾರ್ಯದ ಮೂಲಕ ಆಗಿರ್ಬೋದು, ಹಾನಿಯನ್ನು ನಾನು ಉಂಟು ಮಾಡ್ತೇನೆ. ಆದರೆ ನಾನು ಸಾತ್ವಿಕ ಸನ್ಯಾಸಿ. ಅದು ಸ್ತ್ರೀ ಆಗಿರ್ಬೋದು, ಪುರುಷನಾಗಿರ್ಬೋದು. ಆ ಸಂದರ್ಭದಲ್ಲಿ ಮನುಷ್ಯ ಮೊದಲೇ ಮುಳುಗಿ ಹೋಗ್ತಾನೆ. ಆ ತಳಪತಳ ಸೂತಾಳ ತಳಾ ತಳ ರಸ ತಳ, ನಾನು ಹೇಳ್ತನಲ್ಲ, ಆ ತಳಕ್ಕೆ ಹೋಗ್ಬಿಡ್ತಾನೆ. ಇದು ಮನುಷ್ಯನನ್ನು ಸರ್ವಶಕ್ತನನ್ನಾಗಿ ಮಾಡುವುದಲ್ಲದೆ, ಸಮಸ್ತ ಸಿದ್ಧಿ ಶಕ್ತಿ ಇತ್ಯಾದಿಗಳನ್ನು ಕೊಡುವುದಲ್ಲದೆ ಸಕಾರಾತ್ಮಕವಾಗಿ ಮನುಷ್ಯನನ್ನು ಸಾಮಾನ್ಯನಿಂದ ವಿಶೇಷವಾಗಿ ಪರಿವರ್ತಿಸುತ್ತೆ. ವಿಶೇಷ ಅಂದರೆ ಅದು ಸಕಾರಾತ್ಮಕತೆ, ಸದ್ಗತಿಯ ಸಮಸ್ತ ಅಂಶಗಳ ಒಂದು ಕುಂಭ, ಒಂದು ಕಳಸ. ಹಾಗಾಗಿ ಜೀವ ಈ ಒಂದು ಆಚರಣೆಯನ್ನು, ಈ ಶಕ್ತಿಯನ್ನು ಉಪಾಸನೆ ಮಾಡಿದಂತಹ ಪಕ್ಷದಲ್ಲಿ ತಾಯಿಯ ಈ ರೂಪವನ್ನು ಉಗ್ರವಾಗಿರ್ತಕ್ಕಂತಹ, ಸಕಾರಾತ್ಮಕವಾಗಿರ್ತಕ್ಕಂತಹ, ಶ್ರೇಷ್ಠವಾಗಿರ್ತಕ್ಕಂಥ, ಪವಿತ್ರವಾಗಿರ್ತಕ್ಕಂತಹ, ಧಾರ್ಮಿಕತೆಯಲ್ಲೂ ಕೂಡ ಅತ್ಯುತ್ತಮವಾದಂಥ ಧಾರ್ಮಿಕತೆ ಶಕ್ತಿಯನ್ನು ಉಳ್ಳಂತಹ ಈ ಸ್ತೋತ್ರ ಶಕ್ತಿಶಾಲಿಯಾದಂಥ ಸ್ತೋತ್ರ ಆಗಿದೆ, ಮಂತ್ರ ಆಗಿದೆ. ಹಾಗಾಗಿ ತಾಯಿಯ ಖಡ್ಗಮಾಲಾ ಸ್ತೋತ್ರವನ್ನು ಪಠಣೆಯನ್ನು ಮಾಡ್ತಕ್ಕಂಥದ್ದು ವಿಶೇಷವಾದಂತಹ ಆಚರಣೆಗಳೊಂದಿಗೇ ಸರಿ, ಅನ್ಯಥಾ ಹಾನಿಗೆ ಕಾರಣ ಆಗಬಾರದು. ಏಕೆಂದರೆ ಅಂಥ ಸಂದರ್ಭದಲ್ಲಿ ದೈವಿಕ ಶಕ್ತಿಗಳು ಸಂಪರ್ಕಕ್ಕೆ ಬರ್ತಾವೆ, ಹೊಸ ಹೊಸ ಜ್ಞಾನ ಸಂಪರ್ಕಕ್ಕೆ ಬರುತ್ತೆ, ಹೊಸ ಹೊಸ ಶಕ್ತಿ ಸಂಪರ್ಕಕ್ಕೆ ಬರುತ್ತೆ, ದುಷ್ಟಶಕ್ತಿಗಳು ದೂರ ಆಗ್ತಾವೆ. ವಿಶೇಷವಾಗಿ ನಿಮ್ಮಲ್ಲಿ ಒಂದು ಸಾಮರ್ಥ್ಯದ ಸ್ಥಿತಿ ಎಂಬತಕ್ಕಂಥದ್ದು ನಿರ್ಮಾಣ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಸಕಾರಾತ್ಮಕ ಕಾರ್ಯಾಚರಣೆಯನ್ನು ಮಾಡಲಿಕ್ಕೆ ಮನಸ್ಸು, ದೇಹ, ಬುದ್ಧಿ ಎಲ್ಲವೂ ಕೂಡ ಸಕ್ಷಮವಾಗಿ 100ರಲ್ಲಿ 100% ತಯಾರಾಗಬೇಕು. ವಿಚಲತೆಗೆ ಅವಕಾಶ ಇಲ್ಲ, ಕ್ರೋಧಕ್ಕೆ ಅವಕಾಶ ಇಲ್ಲ, ದುಃಖಕ್ಕೆ ಅವಕಾಶ ಇಲ್ಲ, ಹಿಂಜರಿತಕ್ಕೆ ಅವಕಾಶ ಇಲ್ಲ, ಸೋಮಾರಿತನಕ್ಕೆ ಅವಕಾಶ ಇಲ್ಲ. ದಯೆ, ಕರುಣೆ, ಶಾಂತಿ, ಶಕ್ತಿ, ಶುಭತೆ ಇದೆಲ್ಲರ ಧಾರಣೆಯನ್ನು ಅವಶ್ಯವಾಗಿ ಮಾಡಿಕೊಂಡಿರ್ಬೇಕು ಜೀವ. ಅಂತಹ ಸಂದರ್ಭದಲ್ಲಿ ಇದನ್ನ ಪಠಣೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ನಂತರದಲ್ಲಿ ಈ ವಿಚಾರಕ್ಕೆ ತನ್ನನ್ನು ತಾನು ತೊಡಗಿಸಿಕೊಳ್ತಕ್ಕಂಥದ್ದು ಅಗತ್ಯ. ಹಾಗಾದರೆ ಸಾಮಾನ್ಯ ಸಮಸ್ಯೆಗಳಿಗೆ ಇದು ಅಲ್ಲವೇ? ಖಂಡಿತ ಅಲ್ಲ. ಸಾಮಾನ್ಯ ಸಮಸ್ಯೆಗಳಿಗೆ ಭಗವಂತ ಬೇಕಾದಷ್ಟು ಮಾರ್ಗಗಳನ್ನು ಇಟ್ಟಿದ್ದಾರೆ. ಇದು ವಿಶಿಷ್ಟದಲ್ಲಿ ವಿಶಿಷ್ಟವಾಗಿ, ಅದು ಗುಪ್ತವಾಗಿ ಸಾಧನೆಯನ್ನು ಮಾಡಲಿಕ್ಕೆ, ಗುಹ್ಯವಾಗಿ ಸಾಧನೆ ಮಾಡಲಿಕ್ಕೆ ಇರ್ತಕ್ಕಂಥದ್ದಾಗಿದೆ. ವಿಶೇಷವಾದಂಥ ಆಚರಣೆಗಳ ಸಹಿತ, ಯಮ ನಿಯಮ ಈ ಪಾಲನೆಗಳ ಸಹಿತ ಪ್ರತ್ಯಾಹಾರ, ಆಹಾರದ ಬಗ್ಗೆ ಇದರ ಸಹಿತ ಆಚರಣೆಯನ್ನು ಮಾಡಬೇಕು. ಹಾಗಾಗಿ ನಾನು ಯಾಕೆ ಮೊದಲೇ ಅದರಲ್ಲಿ ಹೇಳಿದೆ, ಅಣಿಮ, ಲಗಿಮ, ಗರಿಮ, ವಿಷ್ಣುದೇವಮಯಿ, ಶ್ರೀಚಕ್ರಧಾರಿಣಿ, ಈ ಶ್ರೀಚಕ್ರಧಾರಿಣಿ ಅಂತ ಅಲ್ಲೇನು ಬರುವುದಿಲ್ಲ, ಬಾಣಿನಿ, ಚಾಪಿನಿ, ಮೋಹಿನಿ, ಈ ರೀತಿಯಾಗಿ ಸರ್ವ ಸಂಕ್ಷೋಭಿಣಿ, ಸರ್ವ ವಿದ್ರಾವಿಣಿ, ಸರ್ವಾಕರ್ಷಿಣಿ, ಸರ್ವಾಲಾದಿನಿ, ಸರ್ವಾರ್ಥ ಸಾಧಕಿ, ಸರ್ವ ಸಮ್ಮೋಹಿನಿ, ಸರ್ವ ವಿದ್ರಾವಿಣಿ, ಈ ರೀತಿಯಾಗಿ ಸಾಕಷ್ಟು ಬರುತ್ತೆ. ಮಹಾಮಹಾರಾಜ್ಞಿ, ಮಹಾಮಹಾಯೋಗಿ, ಮಹಾಮಹಾಶಕ್ತಿ, ಈ ರೀತಿಯಾಗಿ ಪದಗಳ ಮಧ್ಯ ಮಧ್ಯದಲ್ಲಿ ನಾನು ಹೇಳಿದ್ದೀನಿ, ಕಂಟಿನ್ಯೂಸ್ ಇದೆ. ಸಮಸ್ತ ತಾಯಿಯ ರೂಪು, ರೇಖೆ, ರಚನೆ, ಸ್ಥಿತಿ, ಗತಿ ಎಲ್ಲದರ ವರ್ಣನೆ ಅದರಲ್ಲಿದೆ. ಹಾಗಾಗಿ ಇದರಲ್ಲಿ ಯಾವುದು ಪ್ರಾಪ್ತಿಯಾಗೋದಿಲ್ಲ. ಸಾಮಾನ್ಯವಾಗಿ ವಿಶೇಷದಲ್ಲಿ ವಿಶೇಷ ಫಲ ಪ್ರಾಪ್ತಿ ಆಗುತ್ತೆ. ಆಚರಣೆ ಮಾಡೋದಾದ್ರೆ ಖಂಡಿತ ಆಚರಣೆ ಮಾಡಿ, ಮಕ್ಕಳಿಗೋಸ್ಕರನೇ ಇಟ್ಟಿರೋದು ತಾಯಿ. ತಾಯಿ ಎಲ್ಲರಿಗೂ ಸೇರಿದವಳು, ಯಾರೊಬ್ಬರದ್ದು ಸ್ವಂತ ಅಲ್ಲ. ಆದರೆ ತಾಯಿಯನ್ನು ಆರಾಧನೆ ಮಾಡಲು ಅದರದ್ದೇ ಆದಂಥ ವಿಧಾನವನ್ನು ಅನುಸರಿಸ್ತಕ್ಕಂಥದ್ದು ಅಗತ್ಯ. ಅದರಲ್ಲಿ ಸಾಮಾನ್ಯ, ಮಧ್ಯಮ, ವಿಶೇಷ ಈ ರೀತಿಯಾಗಿ ಈ ಒಂದು ಸ್ಮರಣೆಯನ್ನು ಮಾಡ್ತಕ್ಕಂಥ ಆಚರಣೆಯನ್ನು ಇಟ್ಟಿದ್ದಾಳೆ. ಅದರಲ್ಲಿ ಶ್ರೀ ಖಡ್ಗಮಾಲ ಸ್ತೋತ್ರ ಎಂಬತಕ್ಕಂಥದ್ದೇನಿದೆ ಉತ್ಕೃಷ್ಟವಾದ ಸರ್ವಶಕ್ತವಾಗಿ ಇರ್ತಕ್ಕಂಥದ್ದು, ಶಕ್ತಿಯನ್ನು ಕೊಡ್ತಕ್ಕಂಥದ್ದು. ಹಾಗಾಗಿ ಇದರ ಪ್ರಭಾವ ಕೂಡ ಹೆಚ್ಚು ಬಲಿಷ್ಠ. ಅದಕ್ಕೋಸ್ಕರ ಅದನ್ನು ಧಾರಣೆಯನ್ನು ಮಾಡ್ತಕ್ಕಂಥ ಜೀವ, ಆ ಶಕ್ತಿಯನ್ನು ಧಾರಣೆಯನ್ನು ಮಾಡ್ತಕ್ಕಂಥ, ಅನುಗ್ರಹವನ್ನು ಕೃಪೆಗೆ ಪಾತ್ರ ಆಗ್ತಕ್ಕಂತಹ ಜೀವ ಸಕಾರಾತ್ಮಕವಾಗಿರ್ತಕ್ಕಂಥದ್ದು ಕಡ್ಡಾಯ
ಸಂಕಲ್ಪವನ್ನು ಸ್ನಾನದ ಮುಖ್ಯ ಮಂತ್ರಾಲಯವನ್ನು
ಅಲ್ವೇನು? ಖಂಡಿತ. ಈಗ ಒಂದು ಪೇಪರು ಅದು ಬೆಳಕಿನ ರೂಪದಲ್ಲಿ ಕಾಣಬೇಕಂದ್ರೆ ಅದು ಬಿಳಿದೇನೆ, ಕತ್ಲೆ ಆದರೆ ಕಾಣಿಸೋದಿಲ್ಲ ಅಲ್ವಾ? ಅದು ಕಾಣಬೇಕಂದ್ರೆ ಅದಕ್ಕೆ ಬೆಳಕು ಬೇಕು. ಆ ಬೆಳಕಿನ ಬದಲಿಗೆ ಬೆಂಕಿ ಹಚ್ಚಿಬಿಟ್ರೆ ಏನಾಗ್ಬಿಡುತ್ತೆ? ಸುಟ್ಟೋಗ್ಬಿಡುತ್ತೆ. ನಿಮಗೆ ಬೇಕಾಗಿರೋದು ಬೆಳಕು.
ಶ್ರೀಚಕ್ರ ಮಹಾಮಹಿಮೆಯ
ಅದೇನು ಲಭ್ಯ ಆಗ್ಬಿಡುತ್ತೆ?
ಶ್ರೀಕೃಷ್ಣನ
ಬೆಂಕಿ ಆಗ್ಬಿಡುತ್ತೆ. ಏನಾದರೂ ಕತ್ತಲಲ್ಲಿ ನೋಡ್ಲಿಕ್ಕೆ ಹೋದ್ರೆ ಎಲ್ಲ ವ್ಯತ್ಯಾಸ ಆಯಿತು. ಮನುಷ್ಯ ಮನುಷ್ಯನೇ, ವ್ಯತ್ಯಾಸ ಏನಿಲ್ಲ.
ಶ್ರೀಕೃಷ್ಣನ ಚಾಮರಾಜ
ಆದರೆ ಆಚರಣೆ ಬೇಕು. ನಿಮಗೆ ಬೆಳಕೇ ಬೇಕು, ಬೆಂಕಿ ಆಗಬಾರ್ದು, ಆರ್ದು ಬೆಂಕಿ ಆಗಬಾರ್ದು ಅಲ್ವಾ? ಆ ಕಾರಣಕ್ಕೆ ಸಕಾರಾತ್ಮಕ ಆಚರಣೆಯನ್ನು ಮಾಡ್ತಕ್ಕಂಥ ಕಡ್ಡಾಯ ಅಂತ ಹೇಳ್ತಾ, ಎಲ್ಲರೂ ಕೂಡ ಪಠಣೆಯನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಆದರೆ ಎಲ್ಲರೂ ಕೂಡ ಪಠಣೆ ಮಾಡ್ಬೋದು. ಯಾವಾಗ ಈ ಆಚರಣೆಗಳನ್ನು ಮಾಡೋದಾದರೆ, ಯಮ ನಿಯಮ ಇತ್ಯಾದಿಗಳ ಆಚರಣೆಯನ್ನು ನೀವು ಮಾಡೋದಾದರೆ ಖಂಡಿತ ಎಲ್ಲರೂ ಕೂಡ ಮಾಡ್ಬೋದು.
ಕೂತುಕೊಂಡು
ಅದಕ್ಕೆ ನಾವು ಈ ರೀತಿ ಆಗಿದ್ದೇವೆ. ಸಸ್ಯಾಹಾರ ಕಡ್ಡಾಯ, ಹಾಗೆಯೇ ಮನಃಶುದ್ಧಿ, ಬುದ್ಧಿಶುದ್ಧಿ, ಸಕಾರಾತ್ಮಕ ಆಚರಣೆಗಳು ಕೂಡ ಕಡ್ಡಾಯ. ಈ ರೀತಿಯಾದಂಥ ಆಚರಣೆಗಳೊಂದಿಗೆ ಪ್ರಾರಂಭ ಮಾಡಬೇಕು. ಎಲ್ಲೆಲ್ಲೋ ನೋಡ್ಕೊಂಡು ಏನೇನು ಮಾಡ್ಲಿಕ್ಕೆ ಹೋಗಬೇಡಿ.
ಅದರಿಂದ ಸಕಾರಾತ್ಮಕ ಪರಿಣಾಮದ ಬದಲಿಗೆ ಹಾನಿಕಾರಕ ಪರಿಣಾಮಗಳಾದರೆ ಅದನ್ನು ದೂರಗೊಳಿಸ್ಲಿಕ್ಕೆ ಯಾರೂ ಬರೋದಿಲ್ಲ, ಯಾರು ಅವ್ರವ್ರ ಪುಣ್ಯ ಏನು ಕೊಡೋದಿಲ್ಲ, ಅವ್ರ ಸಮಯ ಕೊಡೋದಿಲ್ಲ, ಅವ್ರ ಆಯಸ್ ಕೊಡೋದಿಲ್ಲ. ಅವರಲ್ಲಿ ಇರ್ತಕ್ಕಂಥ ಬುದ್ಧಿ ಜ್ಞಾನವನ್ನು ಕೂಡ ನಿಮ್ಗೆ ಹೇಳ್ಕೊಳ್ಳಿಕ್ಕೆ ಬರೋದಿಲ್ಲ. ನಂಗಿರೋದು 100 ವರ್ಷ, ನಿನ್ಗೆ ಯಾಕೆ ಸಮಯ ಕೊಡಲಿ ಅಂತಾರೆ ಜ್ಞಾನವಂತರು. ಗೊತ್ತಿಲ್ಲದೆ ಇದ್ದವರು ಅನಾಯಾಸವಾಗಿ ಆರಾಮಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಬೇಕಾದ್ರೆ ಕೂತ್ಕೋತಾರೆ, ತಿರುಗಾಡ್ತಾರೆ, ಅಲ್ಲೋಡಾಡ್ತಾರೆ, ಇಲ್ಲೋಡಾಡ್ತಾರೆ. ಜೀವನದ ಮೌಲ್ಯನೇ ತಿಳಿದಿರೋದಿಲ್ಲ, ಅಲ್ಲಿ ಜೀವನದ ಅರ್ಥ ಇರೋದಿಲ್ಲ. ಎಲ್ಲಿ ಜೀವನದ ಮೌಲ್ಯ ಗೊತ್ತಿಲ್ಲ ಅಲ್ಲಿ ಅರ್ಥ ಇರೋದಿಲ್ಲ. ಅದು ಬಿಡಿ. ಈ ಒಂದು ಸ್ತೋತ್ರದಿಂದ ಅಗಾಧವಾದಂಥ ಫಲ ಲಭ್ಯ ಆಗುತ್ತೆ. ತಾಯಿಯ ಕೃಪೆಗೆ, ತಾಯಿಯ ಹತ್ತಿರಕ್ಕೆ ತಲುಪಿಡ್ತೀರ ಬೇಗ ಬೇಗ. ತಾಯಿಯ ಕೃಪೆಗೆ, ದೃಷ್ಟಿಗೆ, ಪ್ರೀತಿಗೆ ಪಾತ್ರರಾಗ್ಬಿಡ್ತೀರ, ಹತ್ತಿರಕ್ಕೆ ಹತ್ತಿರಕ್ಕೆ ತಲುಪಿಡ್ತೀರ. ತಾಯಿಯ ಕೃಪಾಕಟಾಕ್ಷಕ್ಕೆ ಪಾತ್ರರಾಗ್ತೀರ. ಸರಿಯಾದ ಆಚರಣೆಯನ್ನು ಖಂಡಿತ ಮಾಡಿ. ಅದರಿಂದ ಈ ಒಂದು ಸ್ತೋತ್ರವನ್ನು ಕೂಡ ಪಠಣೆಯನ್ನು ಮಾಡ್ಬೋದು. ಇದು ಶ್ರೀಚಕ್ರದಲ್ಲಿ ವ್ಯವಸ್ಥಿತವಾಗಿರೋದ್ರ ಜೊತೆ ಜೊತೆಗೆ ಬ್ರಹ್ಮಾಂಡದ ಆ ತಾಯಿಯ ವ್ಯಾಪ್ತಿ ಉಪಸ್ಥಿತಿಯನ್ನು ಕೂಡ ಹೇಳುತ್ತೆ. ಅದರಿಂದ ಅಗಾಧ ಒಂದು ಶ್ರೀಚಕ್ರ ಸ್ಮರಣೆ ಏನಿದೆ, ಆ ತಾಯಿಯ ಕ್ಷೇತ್ರ, ನಿವಾಸದ ಕ್ಷೇತ್ರ, ಇದು ಅದಕ್ಕೆ ಮೀರಿ ಇದೆ ಇನ್ನೂ ಕೂಡ. ಹಾಗಾಗಿ ಇದೊಂದು ಶಕ್ತಿಶಾಲಿ ಮಂತ್ರ, ಅವಶ್ಯವಾಗಿ ಗಮನಿಸಿ. ಸಕಾರಾತ್ಮಕ ಆಚರಣೆಗಳೊಂದಿಗೆ ನೀವು ಹೇಳೋದಾದರೆ ಏನೂ ಅಭ್ಯಂತರ ಇಲ್ಲ. ನಿಮ್ಮ ನಿಮ್ಮ ಆಚರಣೆ ನಿಮಗೆ ಫಲವನ್ನು ನೀಡುತ್ತದೆ. ಒಳ್ಳೆ ಒಳ್ಳೆ ಆಚರಣೆ ಒಳ್ಳೆ ಫಲ, ಹಾನಿಕಾರಕ ಆಚರಣೆ ಮಾಡಿದ್ರೆ ಹಾನಿಕಾರಕ ಫಲ. ಎಲ್ಲವೂ ಕೂಡ ನಿಮ್ಮಲ್ಲಿದೆ. ನಿಮ್ಮ ನಿರ್ಧಾರ, ನಿಮ್ಮ ಶಕ್ತಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವ ಮುಂಚೆ, ಯಾರಿಗಾದ್ರೂ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಆ ನೆಗೆಟಿವಿಟಿ ಆತ್ಮದ ಸಮಸ್ಯೆ ನಿವಾರಣೆಗೆ ದೇಹದಲ್ಲಿ ಇದ್ದಂಥ ಪಕ್ಷದಲ್ಲಿ ದೇಹದಲ್ಲಿ ಹಾಕೊಳ್ಳಲು ಈ ಒಂದು ಧೂಪದ ಪೌಡರ್ ಲಭ್ಯ ಇದೆ. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಅಂತ ಹೇಳಿ ಇದನ್ನು ಸ್ಮೆಲ್ ತಗೊಳ್ಳೋದು, ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ರೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆಲ್ಲ ಹಿಡ್ಕೊಳ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗ್ತವೆ. ಹಾಗೆ ತಂತ್ರಮಂತ್ರ ಬಾಧೆಗಳನ್ನು ಉಂಟು ಮಾಡಿದ್ರೆ ಖಂಡಿತ ಮನೆಯಲ್ಲೂ ಕೂಡ ಇರ್ತವೆ. ನೀವು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಸಂಕಲ್ಪ ಮಾಡಿ ಹಾಕೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗುತ್ತೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ನಿಂತೋಗಿರ್ತಕ್ಕಂಥ ಪ್ರಾರಂಭ ಆಗ್ತಕ್ಕಂಥದ್ದು, ವ್ಯವಹಾರಗಳು ಚೆನ್ನಾಗಿ ನಡೀತಕ್ಕಂಥದ್ದು ಆಗುತ್ತೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಈ ಒಂದು ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿ ಇರ್ತಕ್ಕಂಥ ರೋಗ ರುಜಿನಿ ಆತ್ಮಗಳಿಂದ ಉಂಟಾಗಿರ್ತಕ್ಕಂಥದ್ದು ಸಮಸ್ಯೆ ನಿವಾರಣೆ ಆಗುತ್ತೆ. ವೈದ್ಯಕೀಯ ಚಿಕಿತ್ಸೆಗಳು ಬೇರೆ, ಆತ್ಮದ ಸಮಸ್ಯೆಗಳಿಂದ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳು ಬೇರೆ. ಹಾಗಾಗಿ ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿನ ಆತ್ಮದ ಸಮಸ್ಯೆಗಳು, ರೋಗ ರುಜಿನಿಗಳು ನಿವಾರಣೆ ಆಗ್ತವೆ. ಹಾಗೆ ತಲೆಗೆ ಹಚ್ಚೋ ಆಯಿಲಿಂದ ತಲೆ ಕೂದಲು ಉದುರೋಗಿದ್ರು ಕೂಡ ಅದು ಬೆಳೀತಕ್ಕಂಥದ್ದು ಮತ್ತು ಅದರ ಪೋಷಣೆ ಆಗ್ತಕ್ಕಂಥದ್ದು ಅನುಕೂಲ ಆಗುತ್ತೆ. ಹಾಗೆ ಕಜ್ಜಿ, ತುರಿಕೆ, ಡ್ಯಾಂಡ್ರಫ್ ಇತ್ಯಾದಿ ಆಗಿದ್ರೆ ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಜೊತೆಗೆ ಪೌಡ್ರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಬಳಸ್ತಕ್ಕಂಥದ್ದು, ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡ್ರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಮದ್ದು ಹಾಕಿದರೆ ಹೊಟ್ಟೆಗೆ ಹಾಕಿರ್ತಕ್ಕಂಥ ಮದ್ದಿನ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಜೊತೆಗೆ ನಿಮ್ಮ ಸಮಸ್ಯೆಗಳ ಪರಿಶೀಲನೆಯನ್ನು ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಕೋಬೋದು. ಜಾತಕ ಇಲ್ಲದೆ ಇದ್ರೆ, ಜಾತಕ ಇದ್ರೆ ಜಾತಕ ಪರಿಶೀಲನೆ ಮಾಡಿಸ್ಕೋಬೋದು. ಜೊತೆಗೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂಥ ಪರಿಶೀಲನೆಯನ್ನು ಕೂಡ ಮಾಡಿಸ್ಕೋಬೋದು. ಅಂಗ ಸಾಮುದ್ರಿಕ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪರಿಶೀಲನೆ ಮಾಡಿಸ್ಕೋಬೋದು. ಯಂತ್ರ, ಮಂತ್ರ, ತಂತ್ರ ಈ ಒಂದು ವಿಧಾನವನ್ನ ಬಳಸ್ಕೊಂಡಿದ್ದೀರಾ ಅಥವಾ ಏನಾದರೂ ಅದನ್ನ ಬಳಕೆ ಮಾಡ್ಕೊಂಡಿದ್ದೀರಾ, ಅದರಿಂದ ಹಾನಿಯಾಗಿದ್ರೆ, ಸಮಸ್ಯೆಗಳು ಉಂಟಾಗಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಯೋಗ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ, ಮಂತ್ರ, ಜಪ, ತಪ ಇತ್ಯಾದಿಗಳಿಂದ ಸಿದ್ಧಿ ಶಕ್ತಿಯನ್ನು ಪಡೆತಕ್ಕಂಥದಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಉಂಟಾಗಿದ್ರೆ ಆ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳು, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಕಾನೂನಾತ್ಮಕ ಸಮಸ್ಯೆಗಳಿದ್ದು ಕೂಡ ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.